ಅಪ್ರಾಪ್ತರಿಗೆ ವಾಹನ ನೀಡಿದ್ರೆ 25,000 ದಂಡ ಹಾಕ್ತೀವಿ, ಎಸ್ಪಿ ರವರಿಂದ ಖಡಕ್ ವಾರ್ನಿಂಗ್. ಚಿಂತಾಮಣಿ ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿ ವಾಹನ ಚಾಲನೆ ಮಾಡುವ ಅಪ್ರಾಪ್ತರ ಪೋಷಕರನ್ನು ಕರೆಸಿ ಸಂಚಾರಿ ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮಗಳ ಜರುಗಿಸುವುದಾಗಿ ಎಸ್ಪಿ ಕುಶಾಲ್ ಚೌಕ್ಸೆ ಎಚ್ಚರಿಕೆ ನೀಡಿದರು. ಇಂದು ಚಿಂತಾಮಣಿ ನಗರ ಭಾಗದಲ್ಲಿ ಅಪ್ರಾಪ್ತರು ಓಡಿಸುತ್ತಿದ್ದ ದ್ವಿಚಕ್ರ ವಾಹನಗಳನ್ನು ಹಿಡಿದು ಚಿಂತಾಮಣಿ ನಗರ ಠಾಣೆ ಪೊಲೀಸರು ದಂಡ ವಿಧಿಸಿ ಅವರ ಪೋಷಕರಿಗೆ ಕಾನೂನಿನ ಅರಿವು ಮೂಡಿಸಲಾಯಿತು. ಈ ವೇಳೆ ಎಸ್ಪಿ ಕುಶಾಲ್ ಚೌಕ್ಸೆರವರು ಮಾತನಾಡಿ, ಹೆಲ್ಮೆಟ್ ಧರಿಸಲು ಉದಾಸೀನತೆ ತೋರುವ ಜೊತೆಗೆ ಸಂಚಾರಿ ನಿಯಮ ಉಲ್ಲಂಘಿಸುವುದು ಸರಿಯಲ್ಲ. ವಾಹನ ಸಂಚಾರ ನಿಯಮ ಎಲ್ಲೆಡೆ ಅನ್ವಯವಾಗುತ್ತದೆ. ವಾಹನ ಸವಾರರು ತಪ್ಪದೇ ಪಾಲಿಸಬೇಕೆಂದು ಸೂಚಿಸಿದರು. ಅಪ್ರಾಪ್ತ ವಯಸ್ಸಿನ ವಾಹನ ಚಾಲಕರ ನಿಯಂತ್ರಣ ಕುರಿತು ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದು, ಇಲ್ಲಿಯವರೆಗೆ ಚಿಕ್ಕಬಳ್ಳಾಪುರದಲ್ಲಿ 40 ಹಾಗೂ ಬಾಗೇಪಲ್ಲಿಯಲ್ಲಿ 22 ವಾಹನಗಳು ವಶಕ್ಕೆ ತೆಗೆದಿದ್ದು, ಅವರ ಪೋಷಕರನ್ನ ಕರೆಸಿ ಕಾನೂನಿನ ಅರಿವು ಮೂಡಿಸಲಾಗಿದೆ. ಅಪ್ರಾಪ್ತರಿಗೆ ಯಾವುದೇ ಕಾರಣಕ್ಕೂ ವಾಹನ ನೀಡಬಾರದು. ಇದು ಮುಂದುವರಿದರೆ ಕ್ರಮ ಕೈಗೊಳ್ಳಲಾಗುವುದು. ಸಂಚಾರಿ ನಿಯಮ ಪಾಲಿಸದೆ ವಾಹನ ಚಲಾಯಿಸುವವರ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ, ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇರುವಂಥದ್ದು ನಿಮಗೆ ಕಾನೂನಿನ ಅರಿವು ಕಮ್ಮಿ ಇದೆ. ಈಗ ನೀವು ಕೂಡ ಏನಾಗಿದ್ದೀರಿ? ಓ ಇಲ್ಲ, ನನ್ನ ಮಗನಿಗೆ ಗಾಡಿ ಓಡಿಸೋಕೆ ಬರ್ತದೆ, ಗಾಡಿ ಓಡಿಸ್ಲಿ. ಗಾಡಿ ಓಡಿಸ್ಬೇಕು ಅಂದರೆ ಅದಕ್ಕೊಂದು ಕಾನೂನಿದೆ. 18 ವರ್ಷ ಗೇರ್ನ ಗಾಡಿ ಓಡಿಸ್ಬೇಕು ಅಂದರೆ 18 ವರ್ಷ ತುಂಬಿರಬೇಕು. 18 ವರ್ಷ ತುಂಬಿದ ಮಕ್ಕಳಿಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ.
ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕು. ನೀವು ಏನಾಗುತ್ತೆ, ನನಗೆ ಗಾಡಿ ಓಡ್ಸಕ್ ಬರ್ತದೆ, ನಾನು ಗಾಡಿ ಓಡಿಸ್ತೀನಿ, ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ತಂದೆ ತಾಯಿ ನೀವು ತಿಳ್ಕೋಬೇಕು. ಯಾಕೆ ನಾವು ನಿಮಗೆ ಅನ್ಸ್ಬೋದು, ಏನಪ್ಪ ಪೊಲೀಸ್ನವರು ಭಾರಿ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಪೊಲೀಸ್ನವರು ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಇದು ತೊಂದರೆ ಕೊಡುವಂಥದ್ದಲ್ಲ, ನಿಮಗೆ ಅವೇರ್ನೆಸ್ ಇರಬೇಕು, ನಿಮಗೆ ಜ್ಞಾನ ಇರಬೇಕು, ತಂದೆ ತಾಯಿಗೆ ಅದರ ಜ್ಞಾನ ಇರಬೇಕು, ಕಾನೂನಿನ ಜ್ಞಾನ ಇರಬೇಕು. ನಾವು ಮಕ್ಕಳಿಗೆ ಗಾಡಿಯನ್ನು ಕೊಡಬಾರ್ದು. ಅವ್ರು ಏನು ಮಾಡ್ತಾರೆ, ನಿಮಗೆ ಗೊತ್ತಿಲ್ಲದಂಗೆನೆ ಕೀ ತಗೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಾರೆ. ಇದು ಎಲ್ಲ ಮನೆಗಳಲ್ಲಿ ನಡೆಯುವಂಥದ್ದು. ಬಟ್ ತಂದೆ ತಾಯಿಗಳು ಅದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ಮಕ್ಕಳಿಗೆ ಹೇಳಬೇಕು, 18 ವರ್ಷದ ಒಳಗಡೆ ಇದ್ರೆ ಗಾಡಿ ಓಡಿಸ್ಬೇಡ, ಕೇಸ್ ಹಾಕ್ತಾರೆ.
ಸ್ಪೆಷಲ್ ಡ್ರೈವ್ ಲೈಸೆನ್ಸ್ ಬಗ್ಗೆ ಸ್ಪೆಷಲ್ ಡ್ರೈವ್ ಮಾಡ್ತೀವಿ.
ಅದೇ ರೀತಿ ನೆಕ್ಸ್ಟ್ ಈಗ ಚಿಂತಾಮಣಿಯಲ್ಲೇ RTO office ಇದೆ, ನಿಮಗೆ ಇಲ್ಲೇ DL ತಗೋಬಹುದು. ನಾವು ಕೂಡ RTO ಅವರಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಯಾರ್ಯಾರು 18 ವರ್ಷ ಆಗಿದೆ ಅಂತ ಮಕ್ಕಳಿಗೆ ಯಾರಿಗೆ ಗಾಡಿ ಓಡಿಸೋಕೆ ಬರುತ್ತೆ ಡ್ರೈವಿಂಗ್ ಲೈಸೆನ್ಸ್ ಕೊಡಿಸಿ ಅಂತೇಳಿ ಒಂದು ಕ್ಯಾಂಪೇನ್ ಮಾಡ್ತೀವಿ ನಾವು.
ಕೇಸ್ ಹಾಕ್ಬೇಕು ಹೇಳ್ತಾರೆ.
ಕೇಸ್ ಹಾಕ್ಬೇಕು ಬೇಡ.
ಎಲ್ಲ ಸೇರಿ 25,000 ಕೊಡಲ್ಲ ಅಲ್ವಾ?
ಮುಂದೆ ಏನ್ ಮಾಡ್ತೀರಿ ಹೇಳಿ?
ಬಟ್ ನಗುತ್ತಾ ಇದ್ದೀರಾ ನೀವು, ಲೈಸೆನ್ಸ್ ಮಾಡಲ್ಲ, ನಾಳೆ ಮತ್ತೆ ಸಿಗ್ತೀರಾ
ಕಂಪಲ್ಸರಿ ನೋಡಿ, ಲೈಸೆನ್ಸ್ ತಗೊಳಕ್ಕೆ ಏನು ಭಾಳ ಫೀಸ್ ಇಲ್ಲ. ಟೂ ವೀಲರ್ ಲೈಸೆನ್ಸ್ ತಗೊಳ್ಳೋದೇನು ಕಷ್ಟ ಇಲ್ಲ. ಹಾಗಾಗಿ ದಯವಿಟ್ಟು ನಿಮಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಪ್ರತಿಯೊಬ್ಬರು ಕೂಡ DL ತಗೊಳ್ಳಿ.
ಇಲ್ಲ?
DL ತಗೊಂಡು ಓಡಿಸಿ, ನಮ್ದು ಏನು ಅಭ್ಯಂತರ ಇಲ್ಲ. DL ಮಾಡಿಸದೆ ಓಡಿಸ್ಬೇಡಿ.
ಟ್ರಾಫಿಕ್ ರೂಲ್ಸ್ ಇಲ್ಲ, ಎಲ್ಲ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ನಮಗೆ ನಿಮಗೆ ತೊಂದರೆ ಕೊಡಬೇಕು ಏನೋ ದ್ವೇಷ ಇದೆ ಈ ಥರ ಏನೂ ಇಲ್ಲ ನೋಡಿ. ನಮಗೆ ಏನಾದರೂ ಈ ಥರ ಇಲ್ಲ ಕಿ ನಿಮ್ಮ ಜೊತೆ ಪರ್ಸನಲ್ ಎನಿಮಿಟಿ ಇದೆ, ಏನೋ ದ್ವೇಷ ಇದೆ, ಏನೋ ತೊಂದರೆ ಕೊಡಬೇಕು ಪಬ್ಲಿಕ್, ಈ ಕಾರಣ ಬಗ್ಗೆ ಮಾಡ್ತಾ ಇದೀವಿ, ಈ ಥರ ಇಲ್ಲ. ನೀವು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಲೈಸೆನ್ಸ್ ಇರಬೇಕು ನಿಮ್ಮ ಹತ್ರ, ಮತ್ತೆ ಹೆಲ್ಮೆಟ್ ಯೂಸ್ ಮಾಡಬೇಕು. ಇದು ಎರಡು ಇರ್ತದೆ ನಿಮ್ಮ ಹತ್ರ, ಅಥವಾ ನಿಮ್ಮ ಗಾಡಿ ಸ್ಟಾಪ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಅರ್ಥ ಆಗಬೇಕು. ಹಾಂ, ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾರಾ? ಬೆಂಗಳೂರು ಪಕ್ಕದಲ್ಲಿ ಇದೆ, 60 ಕಿಲೋಮೀಟರ್ ಇದೆ, ಹೆಲ್ಮೆಟ್ ಹಾಕ್ತಾರನ ಅಲ್ಲಿ? ಬೇರೆ ಚಿಂತಾಮಣಿ ಹಾಕಕ್ಕೆ ಏನು ತೊಂದರೆ ಇದೆ? ಹಾಂ, ಆಕ್ಸಿಡೆಂಟ್ ಬೆಂಗಳೂರಲ್ಲಿ ಆಗಲ್ಲ, ಚಿಂತಾಮಣಿಯಲ್ಲಿ ಆಗಲ್ಲ, ಸೇಫ್ಟಿಗೆ ಹಾಕ್ತಾರ ವೆಹಿಕಲ್ದು. ಹಾಂ
ಸರ್, ಇದು ಇವ್ರು ಯಾರು ಹೆಲ್ಮೆಟ್ ಹಾಕ್ತಿಲ್ಲ.
ಹಾಂ,
ಈಗ ಹೆಲ್ಮೆಟ್ ಅವೇರ್ನೆಸ್ ಪ್ರಕಾರ ಎಲ್ಲ ಹೆಲ್ಮೆಟ್ ಕೇಸ್ಗಳಾಗ್ತದೆ.
ಏ 25,000 ತಗೊಳ್ಳಿ, ಯಾರಿಗೆ 25,000 ಕೊಡೋಕ್ಕೆ ಆಗ್ತಲ್ಲ ಅವರಿಂದ ಅದು ಹೆಲ್ಮೆಟ್ದು ಫೈನ್ ತಗೊಳ್ಳಿ. ಹಾಂ ಹಾಂ, 25,000 ಕೇಳಿ ಫಸ್ಟ್. ಹ್ಞೂ.
500 ರೂಪಾಯಿಗೆ ಹೆಲ್ಮೆಟ್ ಸಿಗತ್ತೆ, ಧರ್ಮಕ್ಕೆ ಯಾಕೆ ಫೈನ್ ಕಟ್ತೀರಿ?
ಈಗ ಸಾಹೇಬರೆಲ್ಲ ಹೇಳಿದರು, ನಮ್ಮ SP ಸಾಹೇಬರು, ಅಡಿಷನಲ್ SP ಸಾಹೇಬರು, ಪೊಲೀಸರು ಇರೋದೇ ಪಬ್ಲಿಕ್ಗೋಸ್ಕರ. ನಿಮಗೇನೋ ನೀವು ಥಿಂಕ್ ಮಾಡ್ತಿರ್ಬೋದು, ಅಲ್ಲಿ ಫೈನ್ ತಗೊಳ್ತಾರೆ, ನಾವೇನು ಪಾಕೆಟ್ಗೇನೋ ಯೂಸ್ ಮಾಡೋಲ್ಲ, ಗೌರ್ಮೆಂಟ್ಗೆ ಹೋಗ್ತದೆ. ಪೊಲೀಸರಿಗೋಸ್ಕರ ಹೆಲ್ಮೆಟ್ ಹಾಕಬೇಡಿ, ನಿಮ್ಮ ಜೀವಕ್ಕೋಸ್ಕರ ನೀವು ಹೆಲ್ಮೆಟ್ ಹಾಕಿ.
ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಈಗ ಒಂದು ಸ್ಪೆಷಲ್ ಡ್ರೈವ್ ಇದರಲ್ಲಿ ಸ್ಪೆಷಲ್ ಒಂದು ಕೌಂಟರ್ ಓಪನ್ ಮಾಡ್ತೀವಿ. ಯಾರ್ಯಾರು 18 ಇಯರ್ಸ್ ಆಗಿದೆಯೋ ಅವ್ರದ್ದು ಬ್ರೋಕರ್ಸ್ ಹಾವಳಿ ಇಲ್ದಂಗೆ ನಾವು RTO ಅವ್ರ ಹತ್ರ ಟೈಅಪ್ ಮಾಡಿ 25 25 ಒಂದು ಸ್ಲಾಟ್ ಮಾಡಿ ಲೈಸೆನ್ಸ್ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ ಸರ್. ಬಟ್ ಈಗ ಮಾತ್ರ ಇದು ಜಸ್ಟ್ ಸ್ಯಾಂಪಲ್ ಮಾತ್ರನೇ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಇದು ಕಂಟಿನ್ಯೂಸ್ ಆಗಿ ಇರುತ್ತೆ. ದಯವಿಟ್ಟು ಪೊಲೀಸನ್ನು ಬೈಕೋಬೇಡಿ. ಸ್ಟೂಡೆಂಟ್ಸು ನೀವು
ಹೇಳಿ ಅವರು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾರ್ಯಾರ್ದು ಫಾಲೋ ಮಾಡಬೇಕು.
ಸ್ಟೂಡೆಂಟ್ಸು ಬೇರೆಯವ್ರಿಗೆ ಮಾರ್ಗದರ್ಶಿಯಾಗಿರಬೇಕು. ಅದು ಬಿಟ್ಟು ನೀವೇ ಲಾ ವೈಲೇಟ್ ಮಾಡಿದ್ರೆ ಇನ್ನು ಸೊಸೈಟಿನ ಉದ್ಧಾರ ಮಾಡೋಕ್ಕೆ ಆಗೋದಿಲ್ಲ. ದಯವಿಟ್ಟು ಪೊಲೀಸರೊಂದಿಗೆ ಸಹಕಾರ ನೀಡಿ. Compulsory triple riding, using mobile while driving, without DL, under age, ಇವು defective silencers, without number plate, ಇವು ನಮ್ಮ ಮೇಯ್ನ್ ಫೋಕಸ್ ಇರುತ್ತೆ. ದಿನನಿತ್ಯ ನಾವು ಕೇಸ್ ಹಾಕ್ತಾನೆ ಇರ್ತೀವಿ. ದಯವಿಟ್ಟು ಈ ಚಾನ್ಸ್ ಕೊಡೋದಿಲ್ಲ. ನಮ್ಮ ಸಾಹೇಬ್ರು ಹೇಳಿದ್ದಾರೆ, 500 ಅಂದರೆ 500 ಕಟ್ಟಿ ತಗೊಂಡೋಗ್ಬೇಕು ಗಾಡಿ, ಇಲ್ಲಾಂದರೆ 25,000 ಕಟ್ಟಿ ಕೋರ್ಟಲ್ಲಿ ಅದು ಬಿಡಿಸ್ಕೊಳ್ಳಿ. Choice is yours. Next ನಾಳೆಯಿಂದ ಮತ್ತೆ ರಿಪೀಟ್ ಮಾಡಿದ್ವಿ ಅಂದರೆ 25,000 ತಗೊಂಡು ಬನ್ನಿ, ಜೋಬಲ್ಲಿ ಇಟ್ಕೊಂಡು ಬನ್ನಿ. Thank you.
English ఏమిటి English ఏమిటి?
As a minor, total 25,000 fine has to be imposed on them. 3-year imprisonment provision is also there, and vehicle can be seized by the police. These all kind of provisions are there. So similarly for that purpose only, today in Chintamani town of Chikballapur district, we have stopped around 75 vehicles and seized them, and asked the students who were driving them and their parents to come to the station and warned them, and also created awareness regarding the provisions of the Motor Vehicle Act. And we have also warned them that from now on, if they are found driving without license or if they are under 18 and found driving, then strict action will be taken against them.
Okay.